ನಮಸ್ಕಾರ ಸ್ನೇಹಿತರೆ, ರಾಜ್ಯದಲ್ಲಿ ಮಳೆಯು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಆಗೋದ್ರಿಂದ ನದಿಗಳು ಸ್ವಲ್ಪ ಪ್ರಮಾಣದಲ್ಲಿ ನೀರು ಅನ್ನೋದು ಹರಿತಿದೆ. ಇದರಿಂದ ದಿನದಿಂದ ದಿನಕ್ಕೆ ನೀರಿನ ಶೇಕಡ ಕಡಿಮೆ ಪ್ರಮಾಣದಲ್ಲಿ ಜಲಾಶಯಕ್ಕೆ ನೀರು ಬಂದು ಸೇರ್ತಾ ಇದೆ. ಇನ್ನು ನಾವು ಆಲ್ಮಟ್ಟಿ ಜಲಾಶಯ ಮಟ್ಟ ಮತ್ತು ಒಳಹರಿವು ಗಣನೀಯವಾಗಿ ಸ್ವಲ್ಪ ಪ್ರಮಾಣದಲ್ಲಿ ನೀರು ಬಂದು ಇಂದು ಸೇರಿದೆ. ಅದೇ ವಿಧವಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುತ್ತೀನಿ. ಇದಕ್ಕೆ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮುಖ್ಯವಾಗಿ ಆಲ್ಮಟ್ಟಿ ಡ್ಯಾಮ್ ಗರಿಷ್ಠ ಜಲಾಶಯ ಮಟ್ಟ ಬಂದು 519.60 ಮೀಟರ್ಸ್ ಅನ್ನೋದು ಹೊಂದಿದೆ. ಇದಕ್ಕೆ ಇಂದು 509.79 ಮೀಟರ್ಸ್ ನೀರು ಅನ್ನೋದು ಆಗಿದೆ. ಗರಿಷ್ಠ ಜಲಾಶಯ ಸಾಮರ್ಥ್ಯ ಬಂದು 123.08 TMC ಇದೆ. ಇದಕ್ಕೆ ಇಂದು 28.80 TMC ನೀರು ಅನ್ನೋದು ಸೇರಿದೆ. ಇನ್ನು ನೀರಿನ ಒಳಹರಿವು ಇನ್ಫ್ಲೋ ನೀರು ಬಂದು 2050 ಕ್ಯೂಸೆಕ್ಗಳು ನೀರು ಬಂದು ಸೇರಿದೆ. ನೀರಿನ ಹೊರಹರಿವು 430 ಕ್ಯೂಸೆಕ್ಗಳು ನೀರನ್ನೋದು ಹೊರಹರಿವು ಆಗಿದೆ.